ನಾನು ಯಾರಿಗೆ ಕಾಂಡಮ್ನ ಡೆಲಿವರಿ ಮಾಡಿದ್ನೋ ಅವ್ನು ನನ್ನ ಗರ್ಲ್ ಫ್ರೆಂಡ್ ಜೊತೆ ಮಲಗಬೇಕಂತ ಅಂದ್ಕೊಂಡಿದ್ದ ಆ ದಿನ ಅವರಿಬ್ಬರಿಗೇನಾದರೂ ನನ್ನ ಸೀಕ್ರೆಟ್ ಗೊತ್ತಾಗಿದ್ದರೆ ಅವ್ರ ಜೀವನನೇ ಹಾಳಾಗೋದು ಹಲೋ ಸೂಪರ್ ಮಾರ್ಕೆಟ್ ವಿಜಯ್ ಮಾತಾಡ್ತಿರೋದು ನಿಮ್ಗೆ ಏನು ಬೇಕಿತ್ತು ಒಂದು ಬಾಕ್ಸ್ ಕಾಂಡಮ್ ಮತ್ತು ಟೂ ಪ್ಯಾಕ್ ಟಿಶ್ಯೂನ ಹೋಟೆಲ್ ಗಾರ್ಡನ್ ನೂರ ಒಂದಕ್ಕೆ ಕಳಿಸ್ಕೊಡಿ ಬೇಗ ಓಕೆ ಸರ್ ಈಗಲೇ ಬರ್ತೀನಿ ಇಷ್ಟೊಂದು ಪ್ಯಾಕ್ టెన్ మినిట్స్ వాస్ బి ಬನ್ನಿ ತಗೊಳ್ಳಿ ನಿಮ್ಮ ಕಾಂಡಮ್ ಕಾಜೋಲ್ ನೀನೇನ್ ಮಾಡ್ತಿದ್ಯಾ ಇಲ್ಲಿ ಯಾಕೆ ಇಷ್ಟೊಂದು ಲೇಟು ನನ್ನ ಹುಡುಗಿನ ಟಚ್ ಮಾಡೋದಕ್ಕೆ ಎಷ್ಟು ಧೈರ್ಯನೋ ವಿಜಯ್ ಸ್ಟಾಪ್ ಇಟ್ ರಾಕೇಶ್ ಜೊತೆ ಮಾತಾಡೋದಕ್ಕೆ ಎಷ್ಟು ಧೈರ್ಯ ನಿನ್ಗೆ ನಿನಗಿಂತ ತುಂಬಾ ಮೇಲಿದನವನು ವಿಜಯ್ ನಾವಿಬ್ರು ಬ್ರೇಕಪ್ ಮಾಡ್ಕೋಬೇಕು ಬ್ರೇಕಪ್ ಕಾಜೋಲ್ ನಾವಿಬ್ರು ಒಂದು ವರ್ಷದಿಂದ ಪ್ರೀತಿಸ್ತಾ ಇದ್ದೀವಿ ಇವನಿಗೋಸ್ಕರ ಬ್ರೇಕಪ್ ಮಾಡ್ಕೋತಿದ್ಯಾ ಎಸ್ ನಾನ್ ನಿನ್ ಜೊತೆ ಬ್ರೇಕಪ್ ಮಾಡ್ಕೋಬೇಕು ನಮ್ ರಿಲೇಶನ್ಶಿಪ್ ನ ಮುಂದ್ ಹೊಸದಕ್ಕಾಗಲ್ಲ ನಿನ್ ಬಗ್ಗೆ ನೀನ್ ಏನ್ ಅಂದ್ಕೊಂಡಿದ್ಯಾ ನಿನ್ನ ನೀನ್ ನೋಡ್ಕೋ ಹೇಗಿದ್ಯಾ ಅಂತ ಪ್ರತಿ ಸಾರಿ ಹೊರ್ಗಡೆ ಓಡಕಲು ನೀನು ಅದ್ಯಾವುದೋ ರೋಡ್ ಸೈಡ್ ಅಲ್ಲಿ ನಿಂತಿರೋ ತಳ್ಳ ಗಾಡಿಗೆ ತಿಂಡಿ ಕೊಡ್ಸ್ತೀಯ ನಿನ್ನತ್ರ ದುಡ್ಡು ಇಲ್ಲ ಫ್ಯಾಮಿಲಿ ಇಲ್ಲ ನಿನ್ನ ಜೊತೆ ಇರೋ ನೋಡಿ ನನ್ನ ಫ್ರೆಂಡ್ಸ್ ಎಲ್ಲಾ ನಗ್ತರ್ತಾರೆ ಈ ರೀತಿ ಲೈಫ್ ನನಗೆ ಬೇಕಾಗಿಲ್ಲ ರಾಕೇಶ್ ಶ್ರೀಮಂತ ಜೊತೆಗೆ ಅವನಿಗೆ ಒಳ್ಳೆ ಫ್ಯೂಚರ್ ಇದೆ ನಿನಗೆ ಅವನ ಕೈ ಕೆಳಗೆ ವರ್ಕ್ ಮಾಡೋದಕ್ಕೂ ಸಹ ಯೋಗ್ಯತೆ ಇಲ್ಲ ನಿನ್ನಂತ ಲೂಸರ್ ಜೊತೆ ಇರೋದು ಆಗೋದಿಲ್ಲ ರಾಕೇಶ್ ನನ್ನ ಬಾಯ್ ಫ್ರೆಂಡ್ ಥ್ಯಾಂಕ್ ಯು ಒಂಟಿ ಆಗ್ಬಿಟ್ಟು ಇಲ್ಲಿಂದ ಹೋಗು ನಿನ್ಗೇನಾದ್ರೂ ನಮ್ಮಿಬ್ರು ಲವ್ ನೋಡೋ ಆಸೆ ಇಲ್ಲ ಇರು ನನ್ ಅನ್ಸುತ್ತೆ ನೀನ್ ಯಾವ್ದಕ್ಕೂ ಯೋಗ್ಯ ಅಲ್ಲ ಅಂತ ನನ್ನ ಹುಡುಗಿಯ ಎಕ್ಸ್ ಬಾಯ್ ಫ್ರೆಂಡ್ ಕಾಂಡಮ್ ತಗೊಂಡ್ ಬಂದಿದ್ದಾನೆ ಇಂಪ್ರೆಸ್ ನೀನ್ ಯಾಕಿನ್ನೂ ಇಲ್ಲ ಇದ್ಯಾ ಹೇ ಹೇಳೂಸರ್ ತಗೋ ಕಾಂಡಮ್ ದುಡ್ಡು ಹಾಗೂ ಟಿಪ್ಸು ಈಡಿಯೆಟ್ ಆಹ್ ಐಮ್ ಸೊ ನೋಡ್ಕೊಂಡು ಓಡಾಡೋಕ್ಕಾಗಲ್ವಾ ಐಮ್ ಸೊ ಸಾರಿ ನಾನು ನೋಡ್ಲಿಲ್ಲ ನೋಡ್ಲಿಲ್ಲ ಅಂದ್ರೆ ಅರ್ಥ ಏನು ಕಣ್ಣು ಕಾಣಿಸಲ್ವಾ ನಿನಗೆ ಆ ಮೇಡಂ ಏನಾಯಿತು ಓಕೆನಾ ಐಮ್ ಓಕೆ ಓಕೆ ನಾನು ಮತ್ತೆ ಕಾಲ್ ಮಾಡ್ತೀನಿ ಸರ್ ನಿಮ್ಗೇನಾದ್ರೂ ಹೆಲ್ಪ್ ಬೇಕಾ ಯಾ ನಾನು ಅಮೌಂಟ್ ವಿಥ್ಡ್ರಾ ಮಾಡಬೇಕಿತ್ತು ಅಮೌಂಟ್ ವಿಡ್ಡ್ರಾ ಮಾಡಬೇಕಾ ನಿಮ್ಮ ಹತ್ರ ಕಾಡಿದೆಯಾ ನನ್ನ ಹತ್ರ ಇಲ್ಲ ನಿಂತ್ಕೊಳ್ಳಿ ಸರ್ ಕಡೆ ಸ್ವಲ್ಪ ಬಾ ಇಂಥವ್ರೇನಾದ್ರೂ ಬ್ಯಾಂಕ್ ಬಂದ್ರೆ ಬ್ಯಾಂಕ್ ಇಮೇಜ್ ಹಾಳಾಗುತ್ತೆ ಕಸ್ಟಮರ್ಗೂ ಬೇಜಾರಾಗುತ್ತೆ ನಿಮಗ್ ನನ್ ಮಾತು ಅರ್ಥ ಆಯ್ತು ಅನ್ಕೊಂಡಿದೀನಿ ನಾನ್ ಹ್ಯಾಂಡಲ್ ಮಾಡ್ತೀನಿ ಬಾಯ್ ನಿಂತ್ಕೋ ಹಲೋ ಯಾರ ನೀನು ಯಾಕೊಳಗೆ ಬಂದೆ ಏನಾಗ್ಬೇಕಿತ್ತು ಹಾಯ್ ನಾನು ಅಮೌಂಟ್ ವಿತ್ಡ್ರಾ ಮಾಡ್ಕೊಳಕ್ ಬಂದೆ ನಿನ್ನ ಹತ್ರ ನಮ್ಮ ಬ್ಯಾಂಕ್ ಕಾರ್ಡ್ ಏನಾದ್ರು ಇದೆಯಾ ಅಂತದೇನು ಇಲ್ಲ ಕ್ಷಮಿಸಿ ನಾನಿಲ್ಲಿ ಮೂವತ್ತೊಂದು ವಿ ಐ ಪಿ ಅಕೌಂಟ್ಗಳನ್ನ ಹ್ಯಾಂಡ್ಲ್ ಮಾಡ್ತಾ ಇದ್ದೀನಿ ಈ ಬ್ಯಾಂಕ್ನಲ್ಲಿ ನಿಮ್ಮನ್ನ ನಾನು ಯಾವತ್ತು ನೋಡೇ ಇಲ್ವಲ್ಲ ನಿಮ್ಮ ಹತ್ರ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಇದೆಯಾ ನನ್ನ ಅಕೌಂಟ್ ಆಕ್ಸೆಸ್ ಮಾಡೋದಕ್ಕೆ ಹ್ಮ್ ಇದೆ ಆದ್ರೆ ವಿ ಕಸ್ಟಮರ್ಸ್ ಮಾತ್ರ ತಮ್ಮ ಫಿಂಗರ್ ಪ್ರಿಂಟ್ ಗಳನ್ನ ಸಿಸ್ಟಮ್ಗೆ ಎಂಟ್ರಿ ಮಾಡಲು ಅದನ್ನ ಯೂಸ್ ಮಾಡ್ತಾರೆ ಇದುವರೆಗೂ ಅದನ್ನ ಯಾರು ಕೇಳಿಲ್ಲ ಅದು ಈಗ ಇಂಪಾರ್ಟೆಂಟಾ ಹೌದು ಸರಿ ಹಾಗಾದ್ರೆ ನನ್ನ ಜೊತೆ ಬನ್ನಿ ನಿಮ್ಮ ಹೆಬ್ಬೆಟ್ಟನ ಸ್ಕ್ಯಾನರ್ ಮೇಲೆ ಇಡಿ. ಕಳ್ಳು ನನ್ನ ಮಗನೇ. ಈಗಲೇ ಪೊಲೀಸ್ ಗಳಿಗೆ ಫೋನ್ ಮಾಡಿ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ನಾನು ಬೆರಳು ತಪ್ಪಾಗಿಟ್ಟೆ ಹಿಟ್ಟೆ ಅನ್ಸುತ್ತೆ. ನಾನು ಬೇರೆ ಬೆರಳಿಂದ ಟ್ರೈ ಮಾಡ್ತೀನಿ. ಏನೋ ನಿಮ್ಮ ಪ್ಲಾನ್? ಒಂದು ಫಿಂಗರ್ ಆಗಲಿಲ್ಲ ಅಂದ್ರೆ ಇನ್ನೊಂದಾ? ಅದು ಕೂಡ ಆಗಲಿಲ್ಲ ಅಂದ್ರೆ ಮತ್ತೊಂದಾ? ನಿನ್ನ ಡ್ರಾಮಾದಿಂದ ಯಾರನ್ನ ಫೂಲ್ ಮಾಡ್ಬೇಕು ಅನ್ಕೊಂಡಿದ್ದೀಯಾ? ಓ ಮೈ ಗಾಡ್. ಐ ಆಮ್ ವೆರಿ ಸಾರಿ ಸರ್. ವಿಜಯ್ ಸರ್ ನೀವು ಅಂತ ಗೊತ್ತಾಗ್ಲಿಲ್ಲ ಇಟ್ಸ್ ಓಕೆ ನಾನು ಈ ಬ್ಯಾಂಕ್ ಮ್ಯಾನೇಜರ್ ನಿಮಗೆ ಏನ್ ಕೆಲಸ ಆಗ್ಬೇಕಿತ್ತು ಹೇಳಿ ಸರ್ ನನ್ನ ಅಕೌಂಟ್ ಅಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ನೋಡ್ಬೋದಾ ಖಂಡಿತ ಹೇಳ್ತೀನಿ ಪ್ಲೀಸ್ ಮೊದಲು ನೀವು ಕೂತ್ಕೊಳ್ಳಿ ಸರ್ ಸರ್ ಈಗ ನಿಮ್ಮ ಅಕೌಂಟ್ ನಲ್ಲಿ ಇರುವ ಬ್ಯಾಲೆನ್ಸ್ ಎಂಬತ್ತಾರು ಸಾವಿರ ಕೋಟಿ ಇಷ್ಟೇ ಅಲ್ಲದೆ ನಿಮ್ಮ ಅಕೌಂಟ್ಗೆ ಲಿಂಕ್ ಆದ ಬೇರೆ ಪ್ರಾಪರ್ಟಿಗಳು ಇದೆ ಎರಡು ಸ್ಪೋರ್ಟ್ಸ್ ಕಾರ್ ಅಮೆರಿಕ ಬ್ರಾಂಚ್ನಲ್ಲಿ ಇದೆ ಆಸ್ಟ್ರೇಲಿಯಾ ಬ್ರಾಂಚ್ನಲ್ಲಿ ನಾಲ್ಕು ಡೈಮಂಡ್ ಬ್ರಾಸ್ಲೆಟ್ ಹತ್ತು ಸ್ಟಾಕ್ಸ್ ಗೋಲ್ಡ್ ಬಾರ್ಸ್ ಇದೆ ನಮ್ಮ ಜರ್ಮನಿ ಬ್ರಾಂಚ್ನಲ್ಲಿ ಒರಿಜಿನಲ್ ಪಿಕಾಸೋ ಪೇಂಟಿಂಗ್ಸ್ ಹದಿನೈದು ಪೀಸ್ ಇದೆ ರೇರ್ ಡೈಮಂಡ್ ಟೋಲ್ ಕ್ಯಾರೆಟ್ ಇರೋದು ಫಿಫ್ಟಿ ಪೀಸ್ ಜೊತೆಗೆ ಫಿಫ್ಟೀನ್ ಲ್ಯಾಕ್ಸ್ ನಮ್ಮ ಯು ಎಸ್ ಬ್ರಾಂಚ್ ಜೊತೆಗೆ ಒಂದಿಷ್ಟು ಚಿನ್ನ ಮತ್ತು ವಜ್ರದ ಸೆಟ್ಗಳು ಇದೆ ರೈಟ್ ನಾನು ಒಂದು ಕಾರ್ಡ್ ಬೇಕು ಶೋರ್ ಸರ್ ಖಂಡಿತ ಈಗ್ಲೇ ಕೊಡ್ತೀನಿ ಸರ್ ತಗೊಳ್ಳಿ ಥ್ಯಾಂಕ್ ಯು ಸರ್ ಇದು ಗೋಲ್ಡನ್ ಕಾರ್ಡ್ ಇದ್ರೆ ಅಫಿಶಿಯಲ್ ಪರ್ಮಿಷನ್ ನಮ್ ವಿಐ ಪಿ ಕಸ್ಟಮರಿಗೆ ಸಿಗುತ್ತೆ ಹೌದಾ ಸದ್ಯಕ್ಕೆ ಇದು ಸಾಕು ನನಗೆ ನನ್ನ ಇಪ್ಪತ್ತು ವರ್ಷಗಳ ಅನುಭವದಲ್ಲಿ ನಿಮ್ಮಂತ ಸರಳವಾದ ಶ್ರೀಮಂತ ಕಸ್ಟಮರ್ನ ನಾನು ನೋಡೇ ಇಲ್ಲ ನನಗೆ ತುಂಬಾ ಸಂತೋಷ ಆಗ್ತಿದೆ ವಿಜಯ್ ಸರ್ ಥ್ಯಾಂಕ್ ಯು ನಾ ಹೊರಡ್ತೀನಿ ನಿನ್ಕೋ ಎಷ್ಟು ಧೈರ್ಯ ಇದ್ರೆ ನೀನ್ ವಿ ಐ ರೂಮ್ ಹೋಗ್ತೀಯಾ ನೀನ್ ಏನು ಕದಿಲ್ಲ ಅಂತ ಪ್ರೂವ್ ಆಗೋವರೆಗೂ ನಾನ್ ಇಲ್ಲಿಂದ ನಿನ್ನ ಹೋಗಕ್ ಬಿಡಲ್ಲ ಏನ್ ಮಾತಾಡ್ತಿದಿರಿ ನನ್ನ ಅಕೌಂಟ್ ಇದೆ ಇಲ್ಲಿ ಬಿಡಿ ನನ್ನ ಏನಿದು ಅದು ಗೋಲ್ಡನ್ ಕಾರ್ಡ್ ಕದಿಯೋಕೆ ನಾಚಿಕೆ ಆಗಲ್ವಾ ನಾನು ಹೇಳಿದೆ ತಾನೆ ನಾನು ಏನ್ ಪ್ರಿಯಾಂಕಾ ಸರ್ ಫೋನ್ ಮಾಡ್ತೀನಿ ಏನಾಗ್ತಿದೆ ಇಲ್ಲಿ ಸರ್ ನೋಡಿಲಿ ವಿ ಐ ಬಿ ರೂಮ್ ನಲ್ಲಿದ್ದ ಗೋಲ್ಡನ್ ಕಾರ್ಡ್ ಕದಿದಾನೆ ಇವರು ಮಿಸ್ಟರ್ ವಿಜಯ್ ನಮ್ಮ ಬ್ಯಾಂಕಿನ ಇಂಪಾರ್ಟೆಂಟ್ ವಿಐಪಿ ಕಸ್ಟಮರ್ ಆ ಗೋಲ್ಡ್ ಕಾರ್ಡ್ ಕೊಡು ವಿಜಯ್ ಸರ್ ತಗೊಳ್ಳಿ ನಿಮ್ ಕಾರ್ಡ್ ನಮ್ ಎಂಪ್ಲಾಯ್ ಹಾಗೆ ಮಾಡಿದಕ್ಕಾಗಿ ನಾನ್ ನಿಮ್ಮನ್ನ ಸಾರಿ ಕೇಳ್ತೀನಿ ನಿಮ್ ಬಗ್ಗೆ ಅವಳಿಗೆ ಹಾಗೆ ರಿಯಾಕ್ಟ್ ಮಾಡಿದ್ಲು ಸರ್ ಅದು ತಪ್ಪಲ್ಲ ಬಿಡಿ ಇಟ್ಸ್ ಓಕೆ ಪ್ರಿಯಾಂಕಾ ಏನ್ ಐ ಆಮ್ ವೆರಿ ಸಾರಿ ನಿಮ್ ಬಗ್ಗೆ ಗೊತ್ತಿಲ್ಲದೆ ಹಾಗೆ ಮಾತಾಡ್ಬಿಟ್ಟೆ ಸರ್ ಸರ್ ಒಂದ್ ಮಿನಿಟ್ ನಿಮ್ಗೆ ಏನೇ ಬೇಕಿದ್ರು ನನಗ್ ಫೋನ್ ಮಾಡಿ ಅದು ಯಾವ ಕೆಲ್ಸನೇ ಆದ್ರೂ ನಾನ್ ನಿಮಗೆ ಸಹಾಯ ಮಾಡ್ತೀನಿ सरीना सर टैक्सी ಆ ಡ್ರೆಸ್ ನೋಡ್ರು ಎಷ್ಟು ಕೊಳೆಯಾಗಿದೆ ಹೊಸ ಬಟ್ಟೆ ತಗೊಳದಕ್ಕೂ ಗತಿ ಇಲ್ಲ ಅವನ್ಗೆ ಏನ್ ಜೋಕ್ ಮಾಡ್ತಾ ಇದ್ಯಾ ಪರ್ಚೇಸ್ ಮಾಡೋದಕ್ಕೆ ದುಡ್ಡು ಇಲ್ಲಿದೆ ಅವನ ಹತ್ರ ಇರೋದನ್ನೇ ಮತ್ತೆ ಮತ್ತೆ ಹಾಕ್ತಾನೆ ಇವ್ನ ಎಕ್ಸಿಬಿಷನ್ ನಲ್ಲಿ ಇಡಬೇಕು ಈ ವರ್ಷದ ವೇಸ್ಟ್ ಫೆಲೋ ಅಂತ ಇವನೊಬ್ಬ ಕೇಳಿ ಇವತ್ತಿಗೆ ಸಾಕು ನಾಳೆ ಮುಂದುವರ್ಸೋಣ ಮೈ ಗಾಡ್ ವಾಟ್ಸ್ ದಟ್ ಅವಳು ವಿಜಯ್ ಗರ್ಲ್ ಫ್ರೆಂಡ್ ಅಲ್ವಾ ನಿಂಗ್ ಗೊತ್ತಿಲ್ವಾ ಆ ಲೂಸ್ ಜೊತೆ ಕಾಜೋಲ್ ಬ್ರೇಕ್ಅಪ್ ಮಾಡ್ಕೊಂಡ್ಲು ವಿಜಯ್ ರಾಕೇಶ್ ನಿನ್ ಗರ್ಲ್ ಫ್ರೆಂಡ್ ಗೆ ಕಿಸ್ ಕೊಡ್ತಿದಾನೆ ನೋಡ್ದ್ಯಾ ಕಾಜೋಲ್ ಗೆ ಮೊದ್ಲು ಇನ್ನು ಐದ್ ಹುಡ್ಗಿರ್ನ ಹೋಟೆಲ್ ಕರ್ಕೊಂಡ್ ಹೋಗಿದ್ನಂತೆ ನಿಂಗೆ ವಿಷಯ ಗೊತ್ತಾ ಪ್ಲೀಸ್ ನನ್ನ ಬಿಟ್ಬಿಡಿ ಅದ್ ನನಗೆ ಬೇಡದೇ ಇರೋ ವಿಷಯ ವಿಜಯ್ ಒಂದ್ ನಿಮಿಷ ರಾಕೇಶ್ ಹ್ಮ್ ನಮಗ್ ಬ್ರೇಕಪ್ ಆಗಿದೆ ಅಲ್ವಾ ಸೊ ನೀನ್ ಕೊಟ್ ವಸ್ತುಗಳು ನನಗ್ ಬೇಡ ತಗೋ ನಿನ್ ಫೋನು ಇದನ್ ನೀನೇ ಇಟ್ಕೊ ಇದು ಲೇಟೆಸ್ಟ್ ಐಫೋನ್ ನಿನ್ ಫೋನ್ ಗಿಂತ ತುಂಬಾ ಕಾಸ್ಟ್ಲಿ ನೀನ್ ಇರ್ಚೇಸ್ ಮಾಡ್ಬೇಕಂದ್ರೆ ಆಗಿರೋದನ್ನ ಪರ್ಚೇಸ್ ಮಾಡೋದಕ್ಕೂ ತುಂಬಾನೇ ಕಷ್ಟ ನಿನ್ನಂತ ಲೋ ಕ್ಲಾಸ್ ಅವನ್ ಜೊತೆ ಯಾವ ಹುಡ್ಗಿ ಇರ್ತಾಳೆ ಹೇಳು ಹೊಸ ಫೋನ್ ಗಾಗಿ ಆರ್ ತಿಂಗಳಿಂದ ಕೇಳ್ತಾ ಇದ್ದಾಳೆ ನಿನಗೆ ಕೊಡಿಸ್ಬೇಕು ಅಂತ ಅನ್ಸೋದಿಲ್ವಾ ಇವಳು ನಾ ಬಿಡು ಮತ್ತೆ ಇವಳನ್ನ ಇಂಪ್ರೆಸ್ ಮಾಡದ ಟ್ರೈ ಮಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಓ ರಾಕೇಶ್ ಅವನ್ ವಿಷಯ ಬಿಡು ನಾವು ಪ್ಯಾರಾಡೈಸ್ ಹೋಗಣ್ವಾ ಅಫ್ಕೋರ್ಸ್ ಕಾಜಲ್ ಏನು ಮಾಡ್ತಾ ಇದ್ಯಾ ನೀನ್ ವಿಜಯ್ ಗೆ ಬ್ರೇಕಪ್ ಹೇಳ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ನಿನ್ ಕಂಡ್ರೆ ಅಸಹ್ಯ ಆಗ್ತಾ ಇದೆ ಏ ನಿಶಾ ಈ ವಿಷಯ ಎಲ್ಲ ನಿನ್ಗೆ ಯಾಕೆ ವಿಜಯ್ ಗೆ ಮೋಸ ಮಾಡೋದು ಸರಿಯಲ್ಲ ಕಾಜಲ್ ನಿಂಗೆ ಹುಷಾರಿಲ್ದಾಗ ಒಬ್ಬನೇ ಹಗ್ಲು ರಾತ್ರಿ ನೋಡ್ಕೊಂಡ ನಾವೆಲ್ಲ ಔಟಿಂಗ್ ಹೋದಾಗ ನಿನ್ ಕಾಲ್ ಉಳಕ್ದಾಗ ಅವ್ನ್ ನಿನ್ನ ಹೊತ್ಕೊಂಡು ಪೆಟ್ಟ ಹತ್ತಿದ್ದ ಇದೆಲ್ಲ ನೆನ್ಪಿಲ್ವಾ ನಿನ್ಗೆ ಪಾರ್ಟ್ ಟೈಮ್ ಕೆಲ್ಸ ಅವ್ನಿಗೆ ಅಷ್ಟೊಂದ್ ಸಂಬಳ ಸಿಗಲ್ಲ ಆದ್ರೆ ನಿನಗೆ ಫೋನ್ ಗಿಫ್ಟ್ ಕೊಡ್ಬೇಕು ಅಂತ ಅವ್ನ್ ಕೆಲವು ತಿಂಗಳ ಕಾಲ ಓವರ್ ಟೈಮ್ ಮಾಡ್ದ ಇದೆಲ್ಲ ನೆನ್ಪಿಲ್ವಾ ನೀನ್ ಅವನಿಗೆ ತೋರ್ಸೋ ಕೃತಜ್ಞತೆ ಇದೇನಾ ಇಂಥವ್ನ ರಿಜೆಕ್ಟ್ ಮಾಡಿ ಬ್ರೇಕಪ್ ಮಾಡಿದ ಮಾಡುವಂತ ಅವನಿಗೆ ಯಾವತ್ತು ಫೋರ್ಸ್ ಮಾಡಿಲ್ಲ ಅವನೇ ಇದನ್ನೆಲ್ಲ ಮಾಡಿದಾನೆ ಅದ್ರಲ್ಲಿ ನಂದೇನ್ ತಪ್ಪಿದೆ ನಾನ್ ಫೋನ್ ಕೇಳ್ದಾಗ ಅವನೇನ್ ತಂದ್ಕೊಟ್ಟಿದ್ದಾನೆ ಆಫ್ಟರ್ ಆಲ್ ಸ್ಯಾಮ್ಸಂಗ್ ಐಫೋನ್ ಸಿಗುವಾಗ ಯಾರಾದ್ರೂ ಸ್ಯಾಮ್ಸಂಗ್ ನ ಇಷ್ಟ ಪಡ್ತಾರ ಹಾಗಾದ್ರೆ ಬೇಕಾಗಿದ್ದು ದುಡ್ಡು ದುಡ್ಡಿಂದ ಎಲ್ಲಾನು ಪಡೆಯೋದಿಕ್ಕೆ ಸಾಧ್ಯನಾ ಹೌದು ನನಗ್ ದುಡ್ಡ ಇಂಪಾರ್ಟೆಂಟ್ ಪ್ರಾಬ್ಲಮಾ ಹ್ಮ ಬಾಳಕೃಷ್ಣ ಓಡೋಣ ಈ ಇಬ್ರು ವೇಸ್ಟ್ ಫೆಲಗಳು ಇರಿಟೇಟ್ ಮಾಡ್ತವೆ ವಿಜಯ್ ಒಂದ್ ನಿಮಿಷ ನಿಲ್ಲು ಒಂದ್ ನಿಮಿಷ ನೀನೇನ್ ಫೀಲ್ ಮಾಡ್ಬೇಡ ಅವಳು ನಿನಗೆ ಸೂಟ್ ಆಗಲ್ಲ ಅವಳು ನಿಜವಾದ ಮುಖ ತೋರಿಸ್ಬಿಟ್ಟು ಹೋದ್ಲು ಅವಳನ್ನು ನೀನ್ ಬಿಡೋದೇ ಒಳ್ಳೇದು ಡೋಂಟ್ ವರಿ ನಿಶಾ ಐ ಆಮ್ ಫೈನ್ ಗುಡ್ ಆ ದರಿದ್ರ ಬಿಟ್ ಹೋಗಿದ್ದಕ್ಕೆ ನಾವು ಪಾರ್ಟಿ ಮಾಡೋಣ ನಾನ್ ಕೊಡಿಸ್ತೀನಿ ನೀನ್ ಬರಬೇಕು ಅದು ಇಲ್ಲ ಅನ್ಬೇಡ ನಮ್ ಕಾಲೇಜ್ ಕ್ಯಾಂಟೀನ್ ಬೇಡ ಹೊರಗಡೆ ಯಾವ್ದಾದ್ರು ರೆಸ್ಟೋರೆಂಟ್ ಗೆ ಹೋಗೋಣ ಪ್ಯಾರಡೈಸ್ ಬೇಡ ಥ್ಯಾಂಕ್ಸ್ ನಿಶಾ ಪ್ಲೀಸ್ ಇವತ್ ಬೇಡ ನಾನ್ ಮತ್ತೆ ಅವ್ರ ಜೊತೆ ಜಗಳಾಡಕ್ ಇಷ್ಟ ಇಲ್ಲ ಆದ್ರೆ ನಾನೇ ಒಂದಿನ ನಿನ್ಗೆ ತಾಜ್ ಹೋಟೆಲ್ ಅಲ್ಲಿ ಪಾರ್ಟಿ ಕೊಡಿಸ್ತೀನಿ ಏನು ತಾಜ್ ಅಲ್ಲ ವಾವ್ ಏನ್ ವಿಷಯ ವಿಜಯ್ ಅದು ಇಡೀ ಸಿಟಿ ನಲ್ಲೇ ಕಾಸ್ಟ್ಲಿ ಹೋಟೆಲ್ ತಾನೇ ಅಂತ ಹೋಟ್ಲ್ ಅಲ್ಲಿ ನೀನ್ ಟ್ರೀಟ್ ಕೊಡ್ಸೋ ಹಾಗಾಗ್ಲಿ ಅಂತ ನಾನು ದೇವ್ರಲ್ಲಿ ಬೇಡ್ಕೊಂತೀನಿ ನೋಡ್ತಿರೋ ಕೊಡ್ಸೆ ಕೊಡಿಸ್ತೀನಿ ನಿಶಾ ಹಾ ಬಂದೆ ಬಾಯ್ ಏಯ್ ನಮ್ಮ ಭರತ್ ವಾಟ್ಸಾಪ್ ಗ್ರೂಪ್ ಅಲ್ಲಿ ಏನೋ ಹಾಕಿದಾನೆ ಎಲ್ರು ಒಂದ್ಸಲ ಚೆಕ್ ಮಾಡ್ಕೊಳ್ರೋ ಏನ್ರೋ ನಮ್ಮ ಭರತ್ಗೆ ಗರ್ಲ್ ಫ್ರೆಂಡ್ ಸಿಕ್ಕಿದ್ಲಾ ನಿಜನಾ ಅವನಿಗೆ ಸಿಂಗಲ್ ಲೈಫ್ ಬೋರ್ ಆಯ್ತನೋ ಬೇಗ ರೂಮ್ ಗೆ ಹೋಗಿ ಇದು ಹೇಗಾಯ್ತು ಅಂತ ಅವನ್ನೇ ಕೇಳೋಣ ಬಂದ್ರೋ ನೀನ್ ತುಂಬಾ ಹ್ಯಾಂಡ್ಸಮ್ ಆಗಿದ್ಯಾ ಏನೋ ನಡೀತದೆ ಇಲ್ಲಿ ಹೇಯ್ ಬಾಯ್ಲಿ ನನ್ ಗರ್ಲ್ ಫ್ರೆಂಡ್ ರಮ್ಯಾ ಡಿಗ್ರಿ ಓದ್ತಾ ಇದ್ದಾಳೆ ಏಯ್ ನೀವಿಬ್ರು ಪರ್ಫೆಕ್ಟ್ ಜೋಡಿ ಕಂಡ್ರೋ ಥ್ಯಾಂಕ್ ಯು ಏಯ್ ಎಲ್ರು ಪಾರ್ಟಿಗೆ ಹೋಗೋಣ ಬನ್ನಿ ಇವಳು ರೂಮ್ಮೇಟ್ಸ್ ಕೂಡ ಬರ್ತಾ ಇದ್ದಾರೆ ಏ ವಿಜಯ್ ಕಾಜಲ್ ಕೂಡ ಕರಿಯೋ ಇಲ್ಲ ಕಣ ನಮ್ದು ಬ್ರೇಕಪ್ ಆಯ್ತು ಬ್ರೇಕಪ್ ನಿಜಾನ ಕೊನೆಗೂ ಹೀಗೆ ಆಯ್ತು ಭರತ್ ನನ್ನ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ರೆಸ್ಟೋರೆಂಟ್ ನಲ್ಲಿ ಕಾಯ್ತಾ ಇದ್ದಾರೆ ಸುಂದರವಾಗಿರೋ ಹುಡುಗಿರ್ನ ಜಾಸ್ತಿ ಕಾಯಿಸಬಾರದು ಭರತ್ ನಿನ್ನತ್ರ ಸ್ವಲ್ಪ ಮಾತಾಡಬೇಕು ಬಾ ಇಲ್ಲಿ ಓಕೆ ಓಕೆ ಹೇ ಬೇಗ ರೆಡಿ ಆಗ್ರೇ ಬನ್ರೋ ರೆಡಿ ಆಗೋಣ ಪಾರ್ಟಿಗೆ ಅನ್ಕೊಂಡಿದೆ ಪವನ್ ಏನು ಅಷ್ಟೊಂದ್ ಹ್ಯಾಂಡ್ಸಮ್ ಅಲ್ಲ ಶಶಿ ಏನು ಪರವಾಗಿಲ್ಲ ವಿಜಯ್ ಚೆನ್ನಾಗಿದ್ದಾನೆ ಆದ್ರೆ ಅವ್ನ್ ನೋಡಿದ್ರೆ ತುಂಬಾ ತುಂಬಾನೇ ಬಡವಂತರ ಕಾಣಿಸ್ತಾನೆ ನಾವು ಹೋಗ್ತಿರೋದು ಲಂಚ್ಗೆ ಡೇಟಿಂಗಿಗೆ ಬಗ್ಗೆ ನೀನ್ ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀಯ ನಮ್ ಫ್ರೆಂಡ್ಸ್ ಏನ್ ತಿನ್ನೋಕ್ ಬರ್ತಾರೆ ಅಂತ ತಿಳ್ಕೊಂಡಿದ್ಯಾ ಅವ್ರು ಹೇಳಿಲ್ಲ ಅಂದ್ರೂ ಅವ್ರ ಬಗ್ಗೆ ನನಗೆ ಗೊತ್ತು ನಿನ್ ರೂಮ್ ವೇಟ್ಸ್ ಅಲ್ಲಿ ಯಾರಾದ್ರೂ ಬಾಯ್ ಫ್ರೆಂಡ್ ಮಾಡ್ಕೊಳ ಅಂತ ಇದ್ದಾರೆ ನಾನು ಅವ್ರಿಗೆ ನಿನ್ ಫೋಟೋ ತೋರಿಸಿದ್ದೆ ನಿನ್ ಫ್ರೆಂಡ್ಸ್ ಕೂಡ ನಿನ್ ತರೇ ಇರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ ಹಾಗಾದ್ರೆ ಪಾರ್ಟಿ ಕ್ಯಾನ್ಸಲ್ ಮಾಡೋಣ ಅವ್ರೇನಾದ್ರೂ ಇಲ್ಲಿ ಬಂದ್ರೆ ಈಗ್ಲಾ ಕ್ಯಾನ್ಸಲ್ ಅವ್ರಿಗೆ ಹೇಳ್ಬಿಟ್ಟಿದೀನಿ ಹ್ಮ್ ಸರಿ ಹಾಗಾದ್ರೆ ಏನಾದ್ರೂ ಆದ್ರೆ ನನ್ನ ಬ್ಲೇಮ್ ಮಾಡಬೇಡ ಹಾಯ್ ಸ್ವಾತಿ ನೀವ್ ರೀಚ್ ಆದ್ರಾ ಅವರು ಬರ್ತಾ ಇದಾರೆ ಹೇಗಿದ್ದಾರೆ ಅಂತ ನೀವೇ ಡೈರೆಕ್ಟ್ ಆಗಿ ನೋಡಿ ಬಾಯ್ ಬಾಯ್ ರೆಡಿ ನಾ ಡ್ರೆಸ್ ಹೇಗಿದೆ ಸೂಪರ್ ಕಣ್ ಹೇ ನೀನು ಇನ್ನೂ ಹೀಗೆ ಇದ್ಯಾ ಡ್ರೆಸ್ ಚೇಂಜ್ ಮಾಡಲ್ವಾ ನಿಂಗೆ ಇವತ್ತು ಡೆಫಿನೆಟ್ಲಿ ಒಬ್ಳು ಗರ್ಲ್ ಫ್ರೆಂಡ್ ಸಿಕ್ಕಿ ಸಿಗ್ತಾಳೆ ಯಾಕಂದ್ರೆ ಇವನು ಶಶಿ ಅಲ್ಲ ಜಸ್ಟ್ ವಿಜಯ್ ಅಷ್ಟೇ ಸರಿ ಸರಿ ಬನ್ನಿ ಹೋಗೋಣ ವಾವ್ ಈ ಪ್ಲೇಸ್ ತುಂಬಾ ಚೆನ್ನಾಗಿದೆ ಅಲ್ವಾ ಎಸ್ ಇದ್ ನನ್ ಫೇವರೆಟ್ ಪ್ಲೇಸ್ ಹಾಂ ನಂಗ್ ಚೆನ್ನಾಗ್ ಗೊತ್ತು ಸ್ವಾತಿ ಏನದು ನಿನ್ ತಲೆಲ್ ಗಾಯ ಹೇಗಾಯ್ತು ಅದ್ರ ಬಗ್ಗೆ ಯಾಕೆ ನಿನ್ನೆ ಹೇಳಿದೆ ಗೊತ್ತಾ ನಾನ್ ಬ್ಯಾಂಕಲ್ಲಿ ಕೆಲ್ಸ ಇದೆ ಅಂತ ಅಲ್ಲೊಬ್ಬ ವೇಸ್ಟ್ ಫೆಲೋ ನನ್ನ ನೋಡ್ದೇನೆ ಡೋರ್ ಓಪನ್ ಮಾಡ್ದ ಆ ಬಾಗ್ಲು ತಾಗಿ ನಂಗೆ ಗಾಯ ಆಯ್ತು ಹೌದು ಗಾಯ ತುಂಬಾ ದೊಡ್ಡದಾಗ್ ಕಾಣಿಸ್ತಿದ್ಯಾ ಸಾರಿ ಕೇಳಿದ್ನಾ ಹಾ ಕೇಳ್ದ ಆದ್ರೆ ಅವ್ನಂಥ ಬಡವನ್ನ ನೋಡಿ ನಂಗೆ ಶಾಕ್ ಆಯ್ತು ನಿಮ್ಗೆ ಗೊತ್ತು ಅಲ್ವಾ ಆ ಬ್ಯಾಂಕಿಗೆ ಎಷ್ಟು ಶ್ರೀಮಂತರು ಬರ್ತಾರೆ ಅಂತ ಕಾಸ್ಟ್ಲಿಯಸ್ ಬ್ಯಾಂಕ್ ಅದು ಸಿಟಿಲಿ ಇರೋ ಶ್ರೀಮಂತರು ಮಾತ್ರ ಅಲ್ಲಿಗೆ ಆದ್ರೆ ಆ ವೇಸ್ಟ್ ಫಿಲ್ ಹೋಗಿ ಗೊತ್ತಿಲ್ಲ ಅನ್ಸುತ್ತೆ ಆ ಬ್ಯಾಂಕ್ ಗೆ ಹೋಗ್ಬೇಕಂದ್ರೆ ಮಿನಿಮಮ್ ಒಂದ್ ಕೋಟಿ ಅಕೌಂಟ್ ಇರಬೇಕು ಅಂತ ಆದ್ರೆ ಸ್ವಾತಿ ಬಡೂರ ಕಾಣಿಸ್ಕೊಳ್ಳೋರು ಕೆಲವು ಶ್ರೀಮಂತರ ಕೂಡ ಇರ್ತಾರೆ ಮೇ ಬಿ ಅವನ್ ಕೂಡ ಬಡೋನಂತೆ ಕಾಣೋ ಶ್ರೀಮಂತ ಕೂಡ ಇರ್ಬೋದು ಇಲ್ಲ ಅಂತ ಸೀನ್ ಇಲ್ಲ ಬ್ಯಾಂಕ್ ಎಂಪ್ಲಾಯಿ ಕೇಳಿದಾಗ ಕೊಡೋದಕ್ಕೆ ಅವನ್ ಹತ್ರ ಬ್ಯಾಂಕ್ ನ ಕಾರ್ಡ್ ಕೂಡ ಇರ್ಲಿಲ್ಲ ಹೌದಾ ಆ ಆ ಬ್ಯಾಂಕ್ ಬಗ್ಗೆ ಗೊತ್ತಿಲ್ದೆ ಬಂದಿದ್ದ ಅನ್ಸುತ್ತೆ ಇದನ್ ಕೂಡ ಬೇರೆ ಬ್ಯಾಂಕ್ ತರ ಅಂತ ಅನ್ಕೊಂಡಿದ್ದಾನೆ ಅಪ್ಪ ನಾನ್ ಆಗಿದ್ರೆ ಅಲ್ಲಿಂದ ಓಡ್ ಹೋಗ್ಬಿಡ್ತಿದ್ದೆ ಬಿಡಿ ಅವನ್ ವಿಷಯ ಯಾಕೆ ಮತ್ತೆ ಆ ಫೆಲೋ ಬಗ್ಗೆ ಮಾತಾಡದ್ ಬೇಡ ಹೌದು ರಮ್ಯಾ ಯಾಕಿನ್ನೂ ಬಂದಿಲ್ಲ ಇಷ್ಟೊತ್ತಿಗೆ ಬರ್ಬೇಕಿತ್ತು ಅಲ್ವಾ ಇದನ್ ನೋಡಿದ್ರ ಹೇ ನಂಗೂ ಒಮ್ಮೆ ತೋರ್ಸು ಓ ಮೈ ಗಾಡ್ ನೋಡೆ ತುಂಬಾ ಹ್ಯಾನ್ಸಮ್ ಆಗಿದ್ದಾನೆ ಅಲ್ವಾ ವಾವ್ ಸಕ್ಕಲ್ವಾ ಸ್ಪೋರ್ಟ್ಸ್ ಮ್ಯಾನ್ ಅಂತ ರಮ್ಯಾ ನಂಗೆ ಹೇಳಿದ್ಲು ಅವ್ನ್ ಫ್ರೆಂಡ್ಸ್ ಏನಾದ್ರು ಹೀಗೆ ಇದ್ರೆ ಈಗ್ಲೇ ಹೇಳ್ತಿದ್ದೀನಿ ಫಸ್ಟ್ ಚಾನ್ಸ್ ನಂದೆ ಬಾಯ್ ಫ್ರೆಂಡ್ ಮಾಡ್ಕೊಂಡ್ ಬಿಡ್ತೀನಿ ಓಕೆನಾ ಸರಿ ಸರಿ ಹಾಯ್ ಈವನೇ ಭರತ್ ಹಾಯ್ ಗರ್ಲ್ಸ್ ಕೂತ್ಕೊಳ್ಳಿ ಪ್ಲೀಸ್ ಹಾಯ್ ನಾನ್ ಶಶಿ ಹಾಯ್ ನಾನು ಪವನ್ ಶಶಿ ನೀನು ಮೀನಾ ಪಕ್ಕ ಕೂತ್ಕೋ ಪವನ್ ನೀನು ಕಾವ್ಯ ಪಕ್ಕ ಕೂತ್ಕೋ ಹೌದು ನಿನ್ ಫ್ರೆಂಡ್ಸ್ ಇಬ್ರೇ ಬಂದಿದ್ದಾರೆ ಆದ್ರೆ ನಿಮ್ ರೂಮ್ ಅಲ್ಲಿ ಮೂರ್ ಜನ ಇರೋದಲ್ವಾ ಇನ್ನೊಬ್ಬ ವಾಶ್ರೂಮ್ ಹೋಗಿದ್ದಾನೆ ಇನ್ನೇನ್ ಬಂದ್ಬಿಡ್ತಾನೆ ಹೇ ವಿಜಯ್ ಬಾ ಜಾಯಿನ್ ಅಸ್ ಒಂದು ಕಡೆ ಗರ್ಲ್ ಫ್ರೆಂಡ್ ಇನ್ನೊಂದು ಕಡೆ ಕುರಿ ಇಷ್ಟೊಂದು ಟ್ವಿಸ್ಟ್ ಗಳಿರೋ ವಿಜಯ್ ಜೀವನದ ಕಥೆಯನ್ನ ತಿಳ್ಕೋಬೇಕು ಅಂದ್ರೆ Eagle Download Muddy Pocket FM